Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲ್ ಎಂದು ಸೆಲೆಕ್ಟ್ ಮಾಡಿ. ಮಾನವನ ದೇಹದಲ್ಲಿ ಸುಗರ್ ಲೆವೆಲ್ ಪರೀಕ್ಷಿಸಲು ಬಳಸುವ ಉಪಕರಣ ಯಾವುದು? Option A thermometer, option B glucometer, option C stethoscope, option D X-ray. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಲೂಕೋಮೀಟರ್. ಗಿಡಗಳಲ್ಲಿ ಆಹಾರ ತಯಾರಿಸುವ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ಉಸಿರಾಟ, ಆಪ್ಷನ್ ಬಿ ಕುಯ್ಯುವಿಕೆ, ಆಪ್ಷನ್ ಸಿ ಪ್ರಕಾಶ ಸಂಶ್ಲೇಷಣೆ, ಆಪ್ಷನ್ ಡಿ ಅಂಕುರೋದ್ಗಮ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಕಾಶ ಸಂಶ್ಲೇಷಣೆ. ಮಾನವನ ದೇಹದಲ್ಲಿ ಎಷ್ಟು ಜೋಡಿ ಕ್ರೋಮೋಸೋಮ್ಗಳಿವೆ? ಆಪ್ಷನ್ ಎ ಇಪ್ಪತ್ತೆರಡು, ಆಪ್ಷನ್ ಬಿ ಇಪ್ಪತ್ತ್ಮೂರು, ಆಪ್ಷನ್ ಸಿ ಇಪ್ಪತ್ತ್ನಾಲ್ಕು, ಆಪ್ಷನ್ ಡಿ ಇಪ್ಪತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತ ಮೂರು. ಶ್ವೇತ ರಕ್ತ ಕಣಗಳ ಮುಖ್ಯ ಕಾರ್ಯ ಏನು? ಆಪ್ಷನ್ ಎ ಆಮ್ಲಜನಕ ಸಾಗಿಸುವುದು, ಆಪ್ಷನ್ ಬಿ ದೇಹವನ್ನು ಸೋಂಕಿನಿಂದ ರಕ್ಷಿಸುವುದು, ಆಪ್ಷನ್ ಸಿ ಶಕ್ತಿಯ ಸಂಗ್ರಹಣೆ, ಆಪ್ಷನ್ ಡಿ ದೇಹಕ್ಕೆ ಬಣ್ಣ ನೀಡುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ದೇಹವನ್ನು ಸೋಂಕಿನಿಂದ ರಕ್ಷಿಸುವುದು. ಮಾನವನ ದೇಹದ ಅತ್ಯಂತ ದೊಡ್ಡ ಗ್ರಂಥಿ ಯಾವುದು? ಆಪ್ಷನ್ ಎ ಯಕೃತ್, option B pancreas, option C pituitary, option D thyroid. ಸರಿಯಾದ ಉತ್ತರ ಆಪ್ಷನ್ ಎ ಯಕೃತ್. ಕಣ್ಣಿನ ರಾತ್ರಿ ಕುರುಡು ರೋಗಕ್ಕೆ ಕಾರಣ ಯಾವ ವಿಟಮಿನ್ ಕೊರತೆ? Option A vitamin B, option B vitamin A, option C vitamin D, option D vitamin C. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಎ.